ಹಲೋ ಹಾಯ್ ಸ್ನೇಹಿತರೆ, welcome to Education Kannada YouTube channel. ಸ್ನೇಹಿತರೆ, ಎಲ್ಲ ವಿದ್ಯಾರ್ಥಿಗಳಿಗೆ ಇವತ್ತು ಈ ಒಂದು ವಿಡಿಯೋನಲ್ಲಿ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೇನೆ. ಹಲವಾರು ವಿದ್ಯಾರ್ಥಿಗಳು ಇನ್ನೂ ಏನೂ ಓದಿಲ್ಲ. ನಾನು ಈ ಒಂದು ಇವಾಗ 5 ಡೇಸ್ ಅಥವಾ 3 ಡೇಸ್ ಇದೆ ಮತ್ತು ಅದೇ ರೀತಿ ಎಕ್ಸಾಮ್ ನಾಳಿದೆ ಅಂದರೆ ಇವತ್ತೇ ಓದ್ಕೊಂಡು ಹೋದರೆ ಪಾಸ್ ಆಗ್ತೀನ ಅಂತ ವಿದ್ಯಾರ್ಥಿಗಳು ಪ್ರಶ್ನೆ ಕೇಳ್ತಿದ್ರು. ಈ ಒಂದು ಪ್ರಶ್ನೆ ನಿಮಗೆ ಇವಾಗ ನನಗೆ ನೀವು ಏನು ಕೇಳ್ತಾ ಇದ್ದೀರಲ್ಲ, ಇದಕ್ಕಿಂತ ಮುಂಚೆ ನಾನು ಕೊಟ್ಟಿರುವಂಥ ಕ್ವಶನ್ಸ್ಗಳು ನೀವು ನೋಟ್ ಡೌನ್ ಮಾಡ್ಕೊಂಡಿರೋ ಇಲ್ಲೋ ಅಂತ ನನಗೆ ಕನ್ಫರ್ಮ್ ಬೇಕಾಗಿದೆ. ಅಂದರೆ ಇವಾಗ ನಾನು ಕ್ವಶನ್ಸ್ಗಳು ಕೊಟ್ಟಿರುವಂಥ ಕ್ವಶನ್ಸ್ಗಳು ಅಂದರೆ ನಾಳೆ ಎಕ್ಸಾಮ್ ಇದೆ ಅಂದರೆ ಇವತ್ತು ನೀವು ರಾತ್ರಿ ಆಗಿರ್ಬೋದು, ಇಲ್ಲಾಂದರೆ ಒಂದು ಇನ್ನೂ 2 ದಿವಸ ಬಿಟ್ಟು ಎಕ್ಸಾಮ್ ಇದ್ದಿದ್ದರೆ ಆವಾಗ ನೀವು ಬೇಗ ಬೇಗ ಇವೆಲ್ಲ ಕ್ವಶನ್ಸ್ಗಳು ಓದ್ಕೊಂಡು ಹೋದರೆ ಡೆಫಿನೆಟ್ಲಿ ನೀವು ಪಾಸ್ ಆಗ್ತೀರಾ, ಆಯಿತಾ? ಕೊಟ್ಟಿರುವಂಥ ಕ್ವಶನ್ಸ್ಗಳು ಓದ್ಕೊಂಡು ಹೋದರೆ ಸಾಕು. ಸೊ ಎಲ್ಲ ವಿದ್ಯಾರ್ಥಿಗಳು ಗೊತ್ತಾಯ್ತಾ? ಮತ್ತು ಅದೇ ರೀತಿ ಎಲ್ಲ ವಿದ್ಯಾರ್ಥಿಗಳಿಗೆ ಹಾಲ್ ಟಿಕೆಟ್ ಕೊಟ್ಟಿದ್ದಾರೆ ಅಂತ ಅನ್ಕೊಂಡೇನೆ. ಯಾರಿಗೆ ಹಾಲ್ ಟಿಕೆಟ್ ಕೊಟ್ಟಿಲ್ಲ, ಬೇಗ ಹಾಲ್ ಟಿಕೆಟ್ ಹೋಗಿ ತೆಗೆದುಕೊಂಡು ಬನ್ನಿ. ಅಂದರೆ ಕೊಡ್ತಾರೆ ನಿಮ್ಮ ಕಾಲೇಜಿನಲ್ಲಿ. ಕೆಲವೊಂದು ಕಾಲೇಜಿನಲ್ಲಿ ನಾಳೆ ಎಕ್ಸಾಮ್ ಇದೆ ಅಂದರೆ ಇವತ್ತು ಕೊಡ್ತಾರೆ. ಸೊ ಬೇಗ ಕೊಡಿ ಅಂತ ಹೇಳಿ ಸೊ ನಿಮ್ಮ ಕಾಲೇಜಿನಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ಳಿ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳೋದೇನೆಂದರೆ ಆ ಕ್ವಶನ್ ಪೇಪರ್ ಈಸಿ ಬರುತ್ತೆ. ಓಕೆ, 2024 ಯಾರೆಲ್ಲ ಇವಾಗ ರಿಸಲ್ಟ್ ಮಾಡ್ಕೋಬೇಕಂತ ಅನ್ಕೊಂಡಿರಲ್ಲ ಅಂಥ ವಿದ್ಯಾರ್ಥಿಗಳಿಗೆ ಹೇಳೋದೇನೆಂದರೆ ಸ್ವಲ್ಪ ನಾನು ಹೇಳಿರುವಂಥ ಕ್ವಶನ್ಸ್ಗಳು ಫೋಕಸ್ ಮಾಡಿರಿ. ಓಕೆ, ಅವೇ ಕ್ವಶನ್ಸ್ಗಳು ಬರುತ್ತೆ, ಬ್ಲೂ ಪ್ರಿಂಟ್ ಪ್ರಕಾರನೇ ಬರುತ್ತೆ ಆ್ಯನ್ಯುವಲ್ ಎಕ್ಸಾಮ್. ಅದು ಪದೇ ಪದೇ ಹೇಳಿ ಹೇಳಿ ಸಾಕಾಗಿದೆ, ಆಯಿತಾ? ನೀವು ಏನೂ ಟೆನ್ಷನ್ ಮಾಡ್ಕೊಳ್ಳುವ ಅವಶ್ಯಕತೆ ಇಲ್ಲ. ಮತ್ತು ಯಾರೆಲ್ಲ ಜಸ್ಟ್ ಪಾಸ್ ಆಗಬೇಕಂತ ಅನ್ಕೊಂಡಿದ್ರಲ್ಲ, ಇವರು ಕೂಡ ರಿಸಲ್ಟ್ ಮಾಡ್ತಾರೆ. ಯಾಕೆಂದರೆ ಇವಾಗ ನಾನು ಕೊಟ್ಟಿರುವಂಥ ಕ್ವಶನ್ಸ್ಗಳು ಓದ್ಕೊಂಡು ಹೋದರೆ ಸಾಕು, ಇನ್ನೂ ಟೈಮ್ ಇದೆ. ಈ ಒಂದು ಟೈಮ್ ಇವಾಗ 5 ಡೇಸ್ನಲ್ಲಿ ಆರಾಮಾಗಿ ನೀವು ಬೇಗ ಬೇಗ ಏನಿದಿಲ್ಲ, ಪ್ರಥಮ ಎಕ್ಸಾಮ್ಗಳು ಯಾವ್ಯಾವ ಇದೆ, ಫಾರ್ ಎಕ್ಸಾಂಪಲ್ ಇವಾಗ ಪ್ರಥಮ ಎಕ್ಸಾಮ್ಗಳು ಯಾವ್ಯಾವ ಇರುತ್ತೆ, ಕನ್ನಡ ಎಕ್ಸಾಮ್ ಇದೆ, ಅದಾದ ನಂತರ ಎಕ್ಸಾಮ್ ಯಾವುದಿದೆ, ಅದಾದ ನಂತರ ಎಕ್ಸಾಮ್ ಯಾವುದಿದೆ. ಸ್ಟಾರ್ಟಿಂಗ್ ಒಂದು 3 ಪೇಪರ್ ಇರುತ್ತೆ ಪ್ರಾರಂಭದಲ್ಲಿ. ಬೇಗ ಬೇಗ ಈಸಿ ಮಾಡ್ಕೊಳ್ಳಿ, ಆಯಿತಾ? ಅದರ ಲಾಂಗ್ ಕ್ವಶನ್ಸ್ಗಳು ಬೇಗ ಬೇಗ ಏನಿದಿಲ್ಲ ಓದ್ಕೊಂಡ್ಬಿಡ್ರಿ. ಇಲ್ಲಿ ನಿಮಗೆ 3 ಸಬ್ಜೆಕ್ಟ್ ಸ್ವಲ್ಪ ಟೆನ್ಷನ್ ಮತ್ತು ಕಾನ್ಫಿಡೆಂಟ್ ಬರುತ್ತೆ, ಟೆನ್ಷನ್ ಕಡಿಮೆ ಆಗುತ್ತೆ. ಇನ್ನು 3 ಸಬ್ಜೆಕ್ಟ್ ಇರುತ್ತೆ. ನೀವು ನಾಳೆ ಎಕ್ಸಾಮ್ ಇತ್ತಂದರೆ ಇವತ್ತು ಈ ರೀತಿ ಎಲ್ಲ ಮ್ಯಾನೇಜ್ ಮಾಡ್ಬೋದು, ಆಯಿತಾ? ಸೊ ಇನ್ನೂ ಕೂಡ ಟೈಮ್ ಇರುತ್ತೆ. ಅಂದರೆ ನಾಳೆ ಎಕ್ಸಾಮ್ ಇದೆ ಅಂದರೆ ಇವತ್ತೇ ನೀವು ರಾತ್ರಿ ಓದ್ಕೊಂಡು ಹೋಗ್ಬೋದು. ಕೆಲವೊಂದು ವಿದ್ಯಾರ್ಥಿಗಳು ಅದೇ ರೀತಿ ಮಾಡ್ತಾರೆ. ಅಂದರೆ ನಾಳೆ ಎಕ್ಸಾಮ್ ಇತ್ತಂದರೆ ಇವತ್ತು ರಾತ್ರಿ ಫುಲ್ ಓದ್ತಾರೆ, ಆಯಿತಾ? 9, 11, 12 ಗಂಟೆವರೆಗೆ ಓದ್ತಾರೆ ಮತ್ತು ಬೆಳಗ್ಗೆ 5 ಗಂಟೆ ಓಕೆ ಎದ್ದು ಮತ್ತೆ ಅದಕ್ಕೆ ರಿವಿಸನ್ ಮಾಡ್ತಾರೆ. ರಿವಿಸನ್ ಮಾಡಿ ಅವೇ ಕ್ವಶನ್ಸ್ಗಳು ನೋಡ್ಕೊಂಡು ಹೋಗ್ಬಿಡ್ತಾರೆ, ಅಲ್ಲಿ ಆನ್ಸರ್ ಮಾಡ್ಕೋತಾರೆ. ಅಂದರೆ ಕ್ವಶನ್ಸ್ಗಳಿಗೆ ಡಿಪೆಂಡ್ ಆಗಿರ್ತಾರೆ ಕೆಲವೊಂದು ವಿದ್ಯಾರ್ಥಿಗಳು. ಸೊ ಅದೇ ರೀತಿ ಮಾಡಿದರೂ ಕೂಡ ನೀವು ಪಾಸ್ ಆಗ್ತೀರಾ, ಹಾಗಂತ ಏನಿಲ್ಲ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. ಮತ್ತು ಏನು ನೀವು ಹೆಚ್ಚು ಆ ಕ್ವಶನ್ಸ್ಗಳಿಗೆ ರಿವಿಸನ್ ಮಾಡಿದರೆ ಡೆಫಿನೆಟ್ಲಿ ಹೇಳ್ತೀನಿ ನಿಮಗೆ ಆ ಒಂದು ಪ್ರಶ್ನೆಗೆ ಆನ್ಸರ್ ನೆನಪು ಬಂದೇ ಬರುತ್ತೆ ವಾರ್ಷಿಕ ಪರೀಕ್ಷೆಯಲ್ಲಿ, ಆಯಿತಾ? ಸೊ ಏನು ವರಿ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ನಾನು ಇಲ್ಲಿ ಏನು ಪ್ರತಿಯೊಂದು ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೇನಲ್ಲ, ಆ ಒಂದು ಪ್ರತಿಯೊಂದು ವಿಡಿಯೋಗೆ ಗಮನ ಇಟ್ಟು ಕೇಳ್ರಿ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಇಲ್ಲಿ ನಿಮಗೆ ರೆಗ್ಯುಲರ್ ಆಗಿ ನಾನು ವಿಡಿಯೋಗಳು ಅಪ್ಡೇಟ್ ಮಾಡ್ತಾ ಇರ್ತೇನೆ. So best of luck. Blue print ಪ್ರಕಾರನೇ ಬರುತ್ತೆ, ಏನು ವರಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಸುಮ್ಮನೆ ಇವಾಗ ಏನು ಟೆನ್ಷನ್ ಬೇಡ, ಟೆನ್ಷನ್ ಇಟ್ಕೊಳಕ್ಕೆ ಹೋಗ್ಬೇಡ್ರಿ. ಅಂದರೆ ಪರೀಕ್ಷೆಗಳು ಹೇಗೆ ಬರುತ್ತೆ, ನಾನು ಪಾಸ್ ಆಗ್ತೀನೋ ಇಲ್ಲೋ, ಇನ್ನೂ ಏನೂ ಓದಿಲ್ಲ, ಇಂತಹ ಪ್ರಶ್ನೆಗಳು ಇಟ್ಕೊಳಕ್ಕೆ ಹೋಗ್ಬೇಡ್ರಿ. ಇವಾಗ ಹೇಳಿದೇನಲ್ಲ, ನಾಳೆ ಎಕ್ಸಾಮ್ ಇರಲಿ, ಇವತ್ತೇ ನೀವು ರಾತ್ರಿ ಓದ್ಕೊಂಡು ಹೋಗ್ಬೋದು. ಬಟ್ ಆ ಒಂದು ಪ್ರಶ್ನೆಗೆ ನಿಮಗೆ ಆನ್ಸರ್ ನಾನು ಹೇಳೋದೇನೆಂದರೆ, ನಾನು ಕೊಟ್ಟಿರುವಂಥ ಕ್ವಶನ್ಸ್ಗಳು ನಿಮ್ಮ ಹತ್ರ ಇದೆಯೋ ಇಲ್ವೋ ನೋಡ್ಕೊಳ್ಳಿ. ಇವಾಗ ಯಾರೋ ಹೊಸದಾಗಿ ಈ ಒಂದು ನನ್ನ Education Kannada YouTube ಚಾನಲ್ಗೆ ವಿಸಿಟ್ ಮಾಡಿದ್ದಾರೆ ಅಂಥ ವಿದ್ಯಾರ್ಥಿಗೆ ಹೇಳೋದೇನೆಂದರೆ, ಚಾನಲ್ ಹೋಗಿ ವಿಡಿಯೋಸ್ ಪ್ಲೇಲಿಸ್ಟ್ ಹೋಗಿ ಚೆಕ್ ಮಾಡಿದರೆ ನಿಮಗೆಲ್ಲ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಸಿಗುತ್ತೆ. ಇಲ್ಲಾಂದರೆ ನಮ್ಮದು ಟೆಲಿಗ್ರಾಮ್ ಗ್ರೂಪ್ ಇದೆ Education Kannada ಅಂತ, ಅಲ್ಲಿ ಹೋಗಿ ನೋಡ್ಕೊಂಡ್ರೆ ಸಾಕು, ಆಯ್ತಲ್ಲ. ಸುಮ್ಮನೆ ಹೇಗೆ ಟೆನ್ಷನ್ ಮಾಡ್ಕೋತೀರಾ? ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. ಊಟ ಮಾಡ್ತಾಯಿರಿ, ನೀರು ಹೆಚ್ಚಿಗೆ ಕುಡೀರಿ, ಆಯಿತಾ. ನೆನಪಿನ ಶಕ್ತಿ ಹೆಚ್ಚಿಗೆ ಬರುತ್ತೆ, ಎನರ್ಜಿ ಬೇಕಲ್ಲ ಮೇನ್. ಸೊ ಯಾವುದೇ ಕಾರಣಕ್ಕೂ ಈ ಒಂದು ಎಕ್ಸಾಮ್ ಟೈಮ್ನಲ್ಲಿ, ಇವಾಗ ಮಾರ್ಚ್ 1ರಿಂದ ಮಾರ್ಚ್ 22 ಎಕ್ಸಾಮ್ ಇದೆ, ಯಾವುದೇ ಕಾರಣಕ್ಕೂ ಈ ಒಂದು ಟೈಮ್ನಲ್ಲಿ ನಿಮ್ಮ ಹೆಲ್ತ್ ಓಕೆ ಏನೂ ಮಾಡ್ಕೊಳ್ಬೇಡ್ರಿ. ಹೆಲ್ತ್ ಮೇನ್ ಇಂಪಾರ್ಟೆಂಟ್ ಆಗಿರುತ್ತೆ, ಏಕೆಂದರೆ ಹೆಲ್ತ್ ಎನರ್ಜಿ ಬೇಕಾಗಿರುತ್ತೆ ಎಕ್ಸಾಮ್ನಲ್ಲಿ. ಸೊ ಟೆನ್ಷನ್ ಬೇಡ, ಅಗದಿ ಆರಾಮಾಗಿ ಎಕ್ಸಾಮ್ ಬರೆಯೋಣ, ಹ್ಯಾಪಿ ಓಕೆ, ಹಬ್ಬದಂತೆ ಎಕ್ಸಾಮ್ ಬರೆಯೋಣ. ಭಾಳಷ್ಟು ಈಸಿಯಾಗಿ ಕ್ವಶನ್ ಪೇಪರ್ ಬರುತ್ತೆ. ಏನು ನೀವು ಕ್ವಶನ್ ಪೇಪರ್ ನೋಡಿದರೆ ಗೊತ್ತಾಗ್ಬಿಡುತ್ತೆ ನಿಮಗೆ ಎಷ್ಟೊಂದು ಈಸಿ ಇರುತ್ತೆ. ಸಾಕು, ಒಂದು ಪೇಪರ್ ನೀವು ಬರೆದರೆ ನಿಮಗೆ ಕಾನ್ಫಿಡೆಂಟ್ ಬಂದೇ ಬರುತ್ತೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಶೇರ್ ಮಾಡಿ. Best of luck.